ಹೊನ್ನಾವರ ಪಟ್ಟಣದ ಶರಾವತಿ ವೃತ್ತದ ಸಮೀಪ ವಿಜಯ್ ಎಂಪೈರ್ ಕಾಂಪ್ಲೆಕ್ಸ್ನಲ್ಲಿನ ಮೊದಲನೇ ಮಳಿಗೆಯಲ್ಲಿ ರಾಯನ್ ಗ್ರುಪ್ನವರ ಟ್ರಾವೆಲ್ ಟಚ್ ಟೂರ್ಸ್ ಎಂಡ್ ಟ್ರಾವೆಲ್ಸ್ ನೂತನ ಕಚೇರಿ ಅದ್ದೂರಿಯಾಗಿ ಶುಭಾರಂಭಗೊಂಡಿತು. ಪಾಸ್ಕಲ್ ರೋಡ್ರಿಗೀಸ್ ರವರ ಕುಟುಂಬಸ್ಥರು ರಿಬ್ಬನ್ ಕತ್ತರಿಸುವ ಮೂಲಕ ಕಚೇರಿ ಉದ್ಘಾಟಿಸಿದರು. ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿ, ದೀಪ ಬೆಳಗಿಸಿ ಆಶೀರ್ವಚನ ನೀಡಿದ ಮುಗ್ವಾ ಚರ್ಚ್ನ ಫಾದರ್ ಸೆಬಾಸ್ಟಿಯನ್ ಶುಭ ಹಾರೈಸಿದರು.
ಮನೆಗೆ ಹೋದನು. ಶಿಷ್ಯರು ಅವನನ್ನು ಹಿಂಬಾಲಿಸಿದರು. ಇಂದು ರಾಯನ್ ಕಂಪ್ಯೂಟರ್ಸ್ ರವರು ಮತ್ತೊಂದು ಸಂಸ್ಥೆಯ ಭಾಗವನ್ನು ಓಪನ್ ಮಾಡಿದ್ದಾರೆ, ಟ್ರಾವೆಲ್ ಟಚ್ ಅಂತ. ಇದರಲ್ಲಿ ಬಹಳಷ್ಟು ಸೇವೆಗಳು ಅವರು ನೀಡಲಿಕ್ಕಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನು ಕೋರುತ್ತೇನೆ ಹಾಗೂ ಎಲ್ಲ ರೀತಿಯ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಲು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಟ್ರಾವೆಲ್ ಟಚ್ ಟೂರ್ಸ್ ಎಂಡ್ ಟ್ರಾವೆಲ್ಸ್ ಮಾಲೀಕ ಪಾಸ್ಕಲ್ ರೋಡ್ರಿಗೀಸ್ ಮಾತನಾಡಿ, ಟ್ರಾವೆಲ್ ಟಚ್ನಲ್ಲಿ ಇಸ್ರಾಯೇಲ್, ಗಲ್ಫ್, ಯುರೋಪಿಯನ್ ರಾಷ್ಟ್ರಗಳಲ್ಲಿನ ಉದ್ಯೋಗಾವಕಾಶ ಹಾಗೂ ವೀಸಾ ಸ್ಟಾಂಪಿಂಗ್ ಸೇವೆಗಳು ಲಭ್ಯವಿದೆ ಎಂದರು.
ತುಂಬ ಸ- ಸ- ಸವಲತ್ತುಗಳನ್ನು ತಾವು ಇಲ್ಲಿಂದ ಪಡೆದುಕೊಳ್ಳಬಹುದು. ಮತ್ತು ಇದರ ಹೆಡ್ ಆಫೀಸ್ ಮುಂಬೈ ಸಂತಾಕ್ರೂಸಿನ ಕಲೀನಾದಲ್ಲಿ ಇದು ಲಭ್ಯವಿದೆ. ಮತ್ತು ನಾವು ಹೆಚ್ಚಾಗಿ ಇಸ್ರಾಯೇಲ್ ಹಾಗೂ ಗಲ್ಫ್ ಮತ್ತು ಯುರೋಪಿಯನ್ ಕಂಟ್ರಿಗಳಲ್ಲಿ ವೀಸಾ ಸ್ಟಾಂಪಿಂಗ್ ಮತ್ತು ಜಾಬ್ ರಿಕ್ವೈರ್ಮೆಂಟನ್ನು ಲಭಿಸುತ್ತೇವೆ.
ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೀಟರ್ ಮೆಂಡೋನ್ಸಾ ಮಾತನಾಡಿ, ಪಾಸ್ಕಲ್ ಅವರು ಜನರಿಗೆ ಇನ್ನಷ್ಟು ಹತ್ತಿರ ಸೇವೆ ನೀಡುವ ಉತ್ತಮ ಚಿಂತನೆಯೊಂದಿಗೆ ಡಿಟಿಪಿ, ಜೆರಾಕ್ಸ್, ಆನ್ಲೈನ್ ಸೇವೆ ಸೇರಿದಂತೆ ಹಲವಾರು ಸರ್ವಿಸ್ಗಳ ಮೂಲಕ ಜನಪ್ರಿಯರಾಗಿದ್ದಾರೆ.
ಪಾಸ್ಕಲ್ ಪರಾಸ್ ರೋಡ್ರಿಗಸ್ನವರು ಟ್ರಾವೆಲ್ ಏಜೆನ್ಸಿಯನ್ನು ಇವಾಗ ಓಪನಿಂಗ್ ಮಾಡಿದ್ದಾರೆ. ಇವರು ಬಹಳ ವರ್ಷಗಳ ಕಾಲ ಹೊರದೇಶದಲ್ಲಿ ಕೆಲಸ ಮಾಡಿದ್ರು. ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ನಮ್ಮ ಈ ಭಾಗದಲ್ಲಿ, ಅಂದ್ರೆ ಅವರು ಹುಟ್ಟೂರಿನಲ್ಲಿ ಹೊನ್ನಾವರ ತಾಲೂಕಿನಲ್ಲಿ ಹಲವಾರು ಜನರಿಗೆ ಚರ್ಚಿಗಾಗ್ಲಿ ಸಮುದಾಯದಲ್ಲಿ ಅವರು ಕೈಲಾದಷ್ಟು ಸಹಾಯ ಸಹಕಾರ ಅವ್ರು ನೀಡ್ತಾ ಬಂದಿದ್ರು.
ಅವರಿಗೆ ಶುಭವಾಗಲಿ, ಇನ್ನಷ್ಟು ಕಚೇರಿಗಳು ತೆರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ನಮ್ಮ ಸಮಾಜದಲ್ಲಿ ಕ್ರೈ- ವಿಶೇಷವಾಗಿ ಕ್ರೈಸ್ತ ಸಮಾಜದಲ್ಲಿ ಎಲ್ಲರೂ ಹೊರದೇಶದಲ್ಲಿ ಕೆಲಸ ಮಾಡೋದೇ ಜಾಸ್ತಿ. ಆಮೇಲೆ ಊರಿಗೆ ಏನಾದರೂ ಕೊಡಬೇಕು ಹೇಳುವಂತ ವಿಚಾರದಲ್ಲಿ ಅವರು ಸಮಾಜದ ಮುಖಪುಟದಲ್ಲಿ ಬಂದ್ಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಾಮಾಜಿಕವಾಗಿ ಸಮಾಜದ ಮುಖಪುಟದಲ್ಲಿ ಜೆರಾಕ್ಸ್ ವ್ಯವಸ್ಥೆ, ಡಿ ಟಿ ಪಿ ವ್ಯವಸ್ಥೆ, ಪಾಸ್ಪೋರ್ಟ್ ಇನ್ನಿತರ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು, ಗ್ರಾಮವನ್ನು ಅಷ್ಟೇ ಅಲ್ಲದೆ ಸ್ಟೇಟ್ ಬ್ಯಾಂಕ್ ಪಾಯಿಂಟ್, ಇತರ ಸೇವೆಗಳೊಂದಿಗೆ ಜನರೇ ನಮ್ಮ ಸಮುದಾಯದ ಜನರಿಗೆ ಅಥವಾ ಇತರ ಸಮುದಾಯದ ಜನರಿಗೆ ಉತ್ತಮವಾದ ಸೇವೆಯನ್ನು ನೀಡ್ತಾ ಇರ್ತಾರೆ. ಈ ಒಂದು ವಿಚಾರ ಎಲ್ಲರಲ್ಲೂ ಇರೋದಿಲ್ಲ. ಒಳ್ಳೆ ಮನಸ್ಸು ಉಳ್ಳವರಲ್ಲಿ ಅಷ್ಟೇ ಈ ವಿಚಾರ ಬರ್ತದೆ. ಸಮಾಜಕ್ಕೆ ಏನಾದ್ರೂ ಕೊಡಬೇಕು, ನಮ್ಮ ಸಮುದಾಯದ ಜನರಿಗೆ ಅಥವಾ ಸಮಾಜದ ಇತರ ಜನರಿಗೆ ಕೈಲಾದಷ್ಟು ಸೇವೆ ನೀಡಬೇಕು ಹೇಳುವಂತ ವಿಚಾರದಲ್ಲಿ ಅವರು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಅವರಿಗೊಂದು ಈ ಸಂದರ್ಭದಲ್ಲಿ ಅವರು ಹಮ್ಮಿಕೊಂಡಂತಹ, ಓಪನಿಂಗ್ ಮಾಡಿದಂತಹ ಟೂರಿಸ್ಟ್ ಟ್ರಾವೆಲ್ ಟಚ್ ಇದಕ್ಕೆ ಸರ್ವಶಕ್ತರ ದೇವರು ಆಶೀರ್ವದಿಸಲಿ. ಅವರಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ಬೆಳೆದು ಸಮಾಜದ ಇನ್ನಿತರ ಜನರಿಗೆ, ಬಡ ಬಗ್ಗರಿಗೆ, ಈಗ ಮಾಹಿತಿ ಇಲ್ಲದೆ ಇದ್ದವರಿಗೂ ಸಹ ಅವರ ಸೇವೆ ಸಿಕ್ಕು ಸಿಕ್ಕುವಂತಾಗಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಕೆಲವು ವರ್ಷಗಳಿಂದ ಹೊನ್ನಾವರದಲ್ಲಿ ರಾಯನ್ ಆಗಿ ರಾಯನ್ ಕಂಪ್ಯೂಟರ್ಸ್ ಹಾಗೂ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಪಾಸ್ಕೋಲ್ ರೋಡ್ರಿಗಸ್ ಇವರು ಈಗ ಹೊನ್ನಾವರದಲ್ಲಿ ಹೊಸದಾಗಿ ಟ್ರಾವೆಲ್ ಟಚ್ ಏಜೆನ್ಸಿಯನ್ನು ಓಪನ್ ಮಾಡಿದ್ದಾರೆ.
ಶಿಕ್ಷಕಿ ಫಿಲೋಮಿನಾ ಫ್ರಾನ್ಸಿಸ್ ನರೋನ್ನ ಮಾತನಾಡಿ, ರಾಯನ್ ಕಂಪ್ಯೂಟರ್ ಕರ್ನಾಟಕ ಒನ್ ಮೂಲಕ ಈ ಹಿಂದಿನಿಂದಲೂ ಜನತೆಗೆ ಉತ್ತಮ ಸೇವೆ ನೀಡಿ ಪ್ರಸಿದ್ಧಿಯಾಗಿದ್ದಾರೆ. ಇದೀಗ ನೂತನ ಸೇವೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಆರಂಭಿಸಿದ್ದಾರೆ. ಜನತೆ ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
ಇವರು ಯಾವಾಗಲೂ ತಮಗೆ ಉತ್ತಮ ಸೇವೆಯನ್ನು ನೀಡುತ್ತಿದ್ದಾರೆ. ಇಷ್ಟು ದಿನಗಳಲ್ಲಿ ಉತ್ತಮ ಸೇವೆಯನ್ನು ನೀಡಿ ತಮ್ಮೆಲ್ಲರ ಮನಸ್ಸನ್ನು ಗೆದ್ದಿರುವಂತ ಶ್ರೀ ಪಾಸ್ಕಲ್ ರೋಡ್ರಿಗಸ್ ಅವರು ಈಗ ಹೊರದೇಶಗಳಿಗೆ, ಹೆಚ್ಚಾಗಿ ಗಲ್ಫ್ ರಾಷ್ಟ್ರಗಳಿಗೆ ಹಾಗೂ ಇಸ್ರಾಯೇಲ್ಗಳಿಗೆ ಕಳಿಸುವಂತಹ ವ್ಯವ ಕೆಲಸಕ್ಕಾಗಿ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡಿ ತಮಗೆ ಉತ್ತಮ ಸೇವೆಯನ್ನು ನೀಡಲಿದ್ದಾರೆ. ಇವರ ಈ ಸೇವೆಗೆ ತಾವು ಸದಾಕಾಲ ಸಿದ್ಧರಾಗಿ ತಮ್ಮ ಕೆಲಸಗಳಿಗೆ ಇಲ್ಲಿ ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಅವರಿಗೆ ಈ ಏಜೆನ್ಸಿಯನ್ನು ಓಪನ್ ಮಾಡಿದ್ದಕ್ಕಾಗಿ ನನ್ನ ಮಾವನವರಾದ ಶ್ರೀ ಪಾಸ್ಕಲ್ ರೋಡ್ರಿಗಸರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ತಾವೆಲ್ಲರೂ ಈ ಸೇವೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಪಾಸ್ಕಲ್ ರೋಡ್ರಿಗಸ್ ಅವರ ಆತ್ಮೀಯರು, ಬಂಧು ಮಿತ್ರರು, ಗಣ್ಯರು ಆಗಮಿಸಿ ಅಭಿನಂದಿಸಿ ಶುಭ ಹಾರೈಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.